Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ದಶಮಾಂಶಗಳ ಮೇಲಿನ ಮೂಲಕ್ರಿಯೆಗಳು, ಅದರಲ್ಲೂ ಕೂಡ ಇವತ್ತು ದಶಮಾಂಶಗಳ ಸಂಕಲನದ ಬಗ್ಗೆ ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ನಾನು ಹಿಂದಿನ ವಿಡಿಯೋಗಳಲ್ಲಿ ದಶಮಾಂಶಗಳ ಅರ್ಥ ಆಗಿರ್ಬೋದು, ಉದಾಹರಣೆಗಳು ಮತ್ತು ಇಲ್ಲಿ ದಶಮಾಂಶಗಳನ್ನು ಓದುವ ರೀತಿ ಮತ್ತು ಅಕ್ಷರದಲ್ಲಿ ಯಾವ ರೀತಿ ಬರೀಬೇಕು ಹಾಗೂ ಇಲ್ಲಿ ದಶಮಾಂಶಗಳನ್ನು ಭಿನ್ನರಾಶಿಯಲ್ಲಿ ಬರೆಯುವುದು ಹೇಗೆ ಅಂತ ಕೂಡ ತಮಗೆ ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ವಿಡಿಯೋದಲ್ಲಿ ನಾನು ದಶಮಾಂಶಗಳ ಸಂಕಲನ ಯಾವ ರೀತಿ ಮಾಡಬೇಕು ಅಂತ ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ತಾವು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಾವು ಹಾಕ್ತಿರುವಂತಹ ಶೈಕ್ಷಣಿಕ ವಿಡಿಯೋಗಳು ತಮಗೆ ನೇರವಾಗಿ ನೋಟಿಫಿಕೇಶನ್ ಮೂಲಕ ತಲುಪುತ್ತದೆ. ಓಕೆ, ವಿಡಿಯೋ ಪ್ರಾರಂಭಿಸ್ತಾ ಇದ್ದೀನಿ. ಮೊದಲನೇದಾಗಿ ನೋಡ್ಬೋದು, ಇಲ್ಲಿ ಜೀರೋ ಪಾಯಿಂಟ್ ಮೂರು ಐದು, ಅದೇ ರೀತಿ ಪ್ಲಸ್ ಜೀರೋ ಪಾಯಿಂಟ್ ನಾಲ್ಕು ಎರಡು. ಈ ರೀತಿಯಾದಂತಹ ಸಂಖ್ಯೆಗಳನ್ನು ಸಂಕಲನ ಮಾಡಲಿಕ್ಕೆ ತುಂಬ ಕಷ್ಟ ಆಗುವುದಿಲ್ಲ. ನೋಡ್ಬೋದು, ಐದು ಎರಡು ಏಳು ಮೂರು ನಾಲ್ಕು ಏಳು, ಇಲ್ಲಿ ಪಾಯಿಂಟು, ಇಲ್ಲಿ ಒಂದು ಜೀರೋ. ಸೊ ಆನ್ಸರ್ ಎಷ್ಟು ಬಂತು ಇಲ್ಲಿ? ಜೀರೋ ಪಾಯಿಂಟ್ ಏಳು ಏಳು. ಇನ್ನು ಎರಡು ಇನ್ನು ಎರಡನೇ ಉದಾಹರಣೆ ಅಂತ ತಿಳಿಸೋದಾದರೆ zero point zero zero seven, ಇನ್ನು ಅದರ ಪಕ್ಕದಲ್ಲಿರುವಂತಹ ಎಂಟು ಪಾಯಿಂಟ್ ಐದು ಮತ್ತು ಇಲ್ಲಿ ಮೂವತ್ತು ಪಾಯಿಂಟ್ ಜೀರೋ ಎಂಟು. ಸೊ ಇಲ್ಲಿ ಐದರ ಪಕ್ಕದಲ್ಲಿ ಒಂದು ಜೀರೋ ಕೊಡೋಣ ಹಾಗೂ ಏಳರ ಕೆಳಗೆ ಒಂದು ಜೀರೋ ಮತ್ತು ಇಲ್ಲಿ ಕೂಡ ಎಂಟರ ಪಕ್ಕದಲ್ಲಿ ಒಂದು ಜೀರೋ ಕೊಡೋಣ. ಅಂದರೆ ಸಂಕಲನ ಮಾಡಲಿಕ್ಕೆ ತಮಗೆ ಈಸಿ ಆಗುತ್ತೆ. ನೋಡ್ಬೋದು, ಇಲ್ಲಿ ಏಳು, ಇಲ್ಲಿ ಎಂಟು, ಇಲ್ಲಿ ಐದು, ಇಲ್ಲಿ ಎಲ್ಲ ಕಡೆಗೂ ಕೂಡ ಪಾಯಿಂಟ್ ಇರೋದ್ರಿಂದ ಒಂದು ಪಾಯಿಂಟ್ ಕೊಟ್ಟು ಇಲ್ಲಿ ಎಂಟನ್ನು ಬರೆಯೋಣ, ಇಲ್ಲಿ ಮೂರು. ಈಗ ನೋಡ್ಬೋದು ಮೂವತ್ತೆಂಟು ಪಾಯಿಂಟ್ ಐದು ಎಂಟು ಏಳು ಈ ರೀತಿಯಾಗಿ ತಾವು ಓದಬೇಕು. ಇಲ್ಲಿ ಉತ್ತರ ಎಷ್ಟಾಯಿತು? ಮೂವತ್ತೆಂಟು ಪಾಯಿಂಟ್ ಐದು ಎಂಟು ಏಳು. ಈ ರೀತಿಯಾಗಿ ತಾವು ದಶಮಾಂಶ ಸಂಕಲನ ಮಾಡಬೇಕಾಗುತ್ತೆ. ಇನ್ನು ಮೂರನೇದಾಗಿ ತಮ್ಮ ತಿಳಿಸೋದಾದರೆ ಇಲ್ಲಿ ನೋಡ್ಬೋದು ಹದಿನೈದು, ಅದರೊಂದಿಗೆ ಇಲ್ಲಿ ನೋಡ್ಬೋದು ಜೀರೋ ಪಾಯಿಂಟ್ ಆರು ಮೂರು ಎರಡು ಮತ್ತು ಹದಿಮೂರು ಪಾಯಿಂಟ್ ಎಂಟು. ಈ ರೀತಿಯಾಗಿದ್ದಾಗ ಏನು ಮಾಡಬೇಕು ಅಂದರೆ ಇಲ್ಲಿ ಜೀರೋ, ಇಲ್ಲಿ ಜೀರೋ, ಇಲ್ಲಿ ಜೀರೋ ಕೊಡಿ, ಇಲ್ಲಿ ಜೀರೋ, ಇಲ್ಲಿ ಜೀರೋ, ಇಲ್ಲಿ ಕೂಡ ಒಂದು ಜೀರೋವನ್ನು ತೆಗೆದುಕೊಳ್ಳೋಣ. ಈಗ ನೋಡಿ ಸಂಕಲನ ಮಾಡೋಣ. ಇಲ್ಲಿ ಎರಡಕ್ಕೆ ಎರಡು, ಮೂರಕ್ಕೆ ಮೂರು, ಎಂಟು ಆರು ಹದಿನಾಲ್ಕು, ಒಂದು ದಶಕ, ಇಲ್ಲಿ ಐದು ಮೂರು ಎಂಟು ಒಂದು ಒಂಬತ್ತು, ಅದೇ ರೀತಿಯಾಗಿ ಒಂದು ಒಂದು ಎರಡು. ಈಗ ನೋಡ್ಬೋದು ಇಲ್ಲಿ ಎಲ್ಲ ಕಡೆಯೂ ಕೂಡ ಪಾಯಿಂಟ್ ಇರೋದ್ರಿಂದ ಇಲ್ಲಿ ಒಂದು ಪಾಯಿಂಟ್ ಇರುತ್ತೆ ಅದು. ಸೊ ಇಲ್ಲಿ ಇಪ್ಪತ್ತೊಂಬತ್ತು ಪಾಯಿಂಟ್ ನಾಲ್ಕು ಮೂರು ಎರಡು ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ನಾಲ್ಕನೇ ಉದಾಹರಣೆ ತಿಳಿಸೋದಾದರೆ ತಮಗೆ ಇಲ್ಲಿ ನೋಡ್ಬೋದು ಇಪ್ಪತ್ತೇಳು ಪಾಯಿಂಟ್ ಜೀರೋ ಏಳು ಆರು, ಅದರೊಂದಿಗೆ ಇಲ್ಲಿ ಜೀರೋ ಪಾಯಿಂಟ್ ಐದು ಐದು, ಇಲ್ಲೊಂದು ಜೀರೋ ಕೊಟ್ಬಿಡೋಣ. ಇನ್ನು ನೆಕ್ಸ್ಟ್ ಇಲ್ಲಿ ಜೀರೋ ಪಾಯಿಂಟ್ ಜೀರೋ ಜೀರೋ ನಾಲ್ಕು, ಈ ಸಂಕಲನ ಮಾಡೋಣ. ಇಲ್ಲಿ ನೋಡ್ಬೋದು ಇಲ್ಲಿ ಆರು ನಾಲ್ಕು ಹತ್ತು, ಏಳು ಐದು ಹನ್ನೆರಡು, ಒಂದು ಹದಿಮೂರು, ಒಂದು ಕೈಲಾಗ ಕೊಡೋಣ ಇಲ್ಲಿ ದಶಕವನ್ನು. ಐದು ಒಂದು ಆರು, ಇಲ್ಲೊಂದು ಪಾಯಿಂಟ್ ಕೊಟ್ಟು ಇಲ್ಲಿ ಏಳಕ್ಕೆ ಏಳು, ಎರಡಕ್ಕೆ ಎರಡು. ಸೊ ಇಲ್ಲಿ ಇಪ್ಪತ್ತೇಳು ಪಾಯಿಂಟ್ ಆರು ಮೂರು ಜೀರೋ ಇದು ಸರಿಯಾದ ಉತ್ತರ ಆಗುತ್ತದೆ. ಅಂದರೆ ಇಪ್ಪತ್ತೇಳು ಪಾಯಿಂಟ್ ಆರು ಮೂರು ಜೀರೋ. ಈ ರೀತಿಯಾಗಿ ತಾವು ಸಂಕಲನವನ್ನು ಇಲ್ಲಿ ಮಾಡಬೇಕಾಗುತ್ತದೆ.